ನಮಸ್ಕಾರ ಎಲ್ಲರಿಗೂ, Amma Magana kairuchiಗೆ ತಮಗೆಲ್ಲರಿಗೂ ಪ್ರೀತಿಪೂರ್ವಕವಾದಂತಹ ಸ್ವಾಗತ ರೀ. ಇವತ್ತ ಬಾಳ ಮಸ್ತಾಗಿರುವಂತಹ ಮಧ್ಯಾಹ್ನದ ಭರ್ಜರಿ ಊಟ Amma Magana kairuchi ಒಳಗ ನಾವು ನಿಮ್ಗ ಅತಿ ಸುಲಭವಾಗಿ ತೋರ್ಸಾರಿದೇರಿ. ಅದಕ್ಕಿನ್ನ ಮೊದಲ್ರಿ ನಮ್ಮ ಹಳೆ ವಿಡಿಯೋಗ ನೀವು ಅಂದ್ರ ಹೋದ ವಿಡಿಯೋಗ್ರಿ ಎಲ್ಲ ಚಲೋ ಚಲೋ ಕಮೆಂಟ್ ಹಾಕಿದಂತಹ ಎಲ್ಲ ಜನತೆಗೆ ನಮ್ಮ ತುಂಬ ಹೃದಯದ ಧನ್ಯವಾದಗಳು ರೀ.
ಧನ್ಯವಾದ.
ಹಂಗ ಇನ್ನೊಂದು ಈ ವಿಡಿಯೋ ಸ್ಟಾರ್ಟ್ ಮಾಡೋರಿ. ಅದಕ್ಕಿಂತ ಮೊದಲ ನೀವೇನರೇ ನಮ್ಮ ಚಾನಲ್ ಅನ್ನ ಇನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರ ಏನ್ ಮಾಡ್ಬೇಕ್ರಿ?
ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗಾದ್ರ ಇವತ್ತಿನ ವಿಡಿಯೋ ಶುರು ಮಾಡೋಣ ಬರ್ರಿ.
ಹಿಟ್ಟ ನಾದುನ್ರಿ, ಗೋಧಿ ಹಿಟ್ಟು ನಾದಿಟ್ಟ ಗೋಧಿ ಹಿಟ್ಟು ನೆಂತೈತ್ರಿ. ಆಮೇಲೆ ಪಲ್ಯ ಮಾಡೋಣ್ರಿ.
ಗೋಧಿ ಹಿಟ್ಟು ತಗೊಂಡ ಅದಕ್ಕೊಂದು ಸ್ವಲ್ಪ ನಾವು ಉಪ್ಪು ಹಾಕಿ ಚಂದಂಗಿ ನೆಕ್ಸ್ಟ್ ಏನ್ರಿ ಸ್ವಲ್ಪ ನೀರು ಹಾಕಿ ಕಲ್ಸಕ ಸ್ಟಾರ್ಟ್ ಮಾಡೋದು.
ಗೋಧಿ ಹಿಟ್ರಿ ಇದನ್ನ ಜಲ್ದಿ ನೆನಿಬೇಕಂದ್ರೆ ಎಂತಿ ಚೆನ್ನಾಗಿ ಸಾಫ್ಟಾಗಿ ಮಿದ್ಬೇಕ್ರಿ. ಮಿದ್ದಂದ್ರೆ ಪಟ್ನ ಎಂತಿ ನೆನೆ ಇಡೋ ಅವಶ್ಯಕತೆ ಇರಂಗಿಲ್ರಿ.
ಹಿಟ್ಟ ನಾದಿದಾತ್ರಿ. ನಾದಿದಾದ ಮೇಲೆ ಇಲ್ಲಿ ನೋಡ್ಬೋದು ನೀವು ಮಿಕ್ಸ್ ಕಾಳ್ದಾವ್, ಮಿಕ್ಸ್ ಕಾಳು ಪಲ್ಯ ಮಾಡಿಬಿಡ್ನೋರಿ. ಮೊಳಕೆ ಕಾಳ್ದಾವ್ರಿ. ಇಲ್ಲಿ ಪಲ್ಯಗೆ ಏನೇನು ಬೇಕು ಅವನ್ನೆಲ್ಲ ಕಟ್ ಮಾಡ್ಕೊಂಡ್ರಿ. ಹಂಗ ಇಲ್ಲಿ ನಮ್ಮ ಕಡೆ ಬೆಂಡಿಕಾಯಿ ಇದಾವ, ಅದಕ್ಕೆ ಬೆಂಡಿಕಾಯಿ ಚಟ್ನಿ ಮಾಡಿಬಿಡ್ನು ಅಂತ ಹೇಳಿ ಬೆಂಡಿಕಾಯಿನೂ ಕಟ್ ಮಾಡ್ಕೊಂಡ್ಬಿಡ್ನು. ಈಗ ಮೊಳಕೆ ಕಾಳು ಪಲ್ಯ ಮಾಡೋಣ್ರಿ ಫಸ್ಟಿಗೆ.
ಎಣ್ಣೆ ಹಾಕಿಟ್ರಿ ಸಾಸ್ವಿ, ಈಗ ಜೀರಿಗೆ ಹಾಕೊಂಡ್ರಿ, ಸ್ವಲ್ಪ ಕರಿಬೇವು ಹಾಕೊಂಡ್ರಿ. ಆಮೇಲೆ ಒಂದು ಕಟ್ ಮಾಡಿದ ಉಳ್ಳಾಗಡ್ಡಿ ಹಾಕೊಂಡ್ರಿ.
ಇವೇನು ನಾವು ಮೊಳಕೆ ಕಾಳು ತೊಗೊಂಡಿರ್ತೀವ್ರಲ್ಲ, ಅವನ್ನೆಲ್ಲಾನು ಇದ್ರಾಗ ಹಾಕಿ ಚಂದಂಗಿ ಫ್ರೈ ಮಾಡ್ಕೋಬೇಕ್ರಿ.
ಒಂದೊಂದ್ ಸಲ ರೀ ಮನ್ಯಾಗ ಯಾವ್ದಾದ್ರು ಕಾಳ ಸ್ವಲ್ಪ ಇದ್ದು ಅಂದ್ರ ಒಂದ್ ಉಳ್ಳಾಗಡ್ಡಿ ಹಾಕೊಲಿ, ಎರಡು ಉಳ್ಳಾಗಡ್ಡಿ ಹಾಕಿ ಪಲ್ಯ ಮಾಡ್ರಿ ಅಂದ್ರ ಮತ್ತೊಂದ್ ಸ್ವಲ್ಪ ಪಲ್ಯ ಜಾಸ್ತಿ ಆಕತ್ರಿ.
ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕೊಂಡ್ರಿ. ಅದಾದ್ಮೇಲೆ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ರಿ ಅದನ್ನ ಚಂದಂಗಿ.
ಒಂದು ಮೀಡಿಯಂ ಸೈಜ್ ಟೊಮೆಟೊ ರೀ ಅದ್ರಾಗ. ಈ ಕಾಳು ಪಲ್ಯ ಅಥವಾ ಮೊಳಕೆ ಕಾಳು ಪಲ್ಯ ಐತ್ರಲ್ಲ, ಇದಕ್ಕೆ ನೀವು ಬೇಕಂತಂದ್ರೆ ಕೆಂಪು ಖಾರನೂ ಹಾಕ್ಬೋದು, ಇಲ್ಲ ಅಂತಂದ್ರೆ ಹಸಿ ಖಾರ ಹಾಕಿನೂ ಮಾಡ್ಕೋಬೋದು ರೀ. ಇಲ್ಲಿ ನಾವು ಕೆಂಪು ಖಾರ ಹಾಕಿ ಮಾಡತ್ತಿದೀವಿ. ಅದು ಖಾರ ಏನೈತ್ರಲ್ಲ, ನಾವು ಮೊನ್ನೆ ತೋರಿಸಿದ ಮಸಾಲೆ ಖಾರ ಐತ್ರ, ಅದ ಮಸಾಲೆ ಖಾರ ಹಾಕಿ ಕಾಳು ಪಲ್ಯ ಮಾಡಿ ಮೊಸರು ಜೊತೆ ತಿಂದ್ರೆ ಭಾಳ ಭಾರಿ ಇರ್ತೈತ್ರಿ. ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನ ಪಟ್ ಸ್ವಾಹ ಮಾಡಿಬಿಡ್ರಿ, ಆಮೇಲೆ ತಿರುವಾಡಿಬಿಡ್ರಿ.
ಈಗ ರೀ ಕಾಳು ಪಲ್ಯ ಮಾಡೋದು ಮುಗೀತ್ರಿ. ಈಗ ಬೆಂಡಿಕಾಯಿ ಹುರಿನ್ರಿ ಚಟ್ನಿ ಮಾಡಾಕ್ರಿ. ಬೆಂಡಿಕಾಯಿ ಚಟ್ಟ ಮತ್ರಿ ಹಿಂಗ್ ಮೆಣಸ ಮಾಡಾಕ್ರಿ. ಆ ಮೆಣಸಿಕಾಯಿ ಸೀಳುದ್ರಿ. ಇಲ್ಲಿ ಬೆಂಡಿಕಾಯಿ ಸ್ವಲ್ಪ ಅದಾವ್ರಿ, ಇದಕ್ಕ ಸಣ್ಣ ಸಣ್ಣ ಒಂದ್ ನಾಲ್ಕು ಮೆಣಸಿಕಾಯಿ ಹಾಕೊಂಡ್ರಿ, ಒಂದ್ ಬೆಳ್ಳುಳ್ಳಿ ಹಾಕೊಂಡ್ರಿ.
ಬೆಂಡೆಕಾಯಿಗೆ ಸ್ವಲ್ಪ ಚಂದಂಗೆ ಹುರಿದ್ರೆ ಅಂದ್ರೆ ರೀ, ಎಣ್ಣೆ ಸ್ವಲ್ಪ ಹಾಕಿ ಚಂದಂಗೆ ಹುರಿದ್ರೆ ಲಾಳಿ ಲಾಳಿ ಅದು ಆಗಂಗಿಲ್ಲ ಅದು. ಅಕಸ್ಮಾತ್ ಲಾಳಿ ಆಗತ್ತಿದ್ರೆ ಏನು ಮಾಡ್ರಿ ಅಂತಂದ್ರೆ ನಡಬಾರ್ಕ ಸ್ವಲ್ಪ ಉಪ್ಪು ಹಾಕ್ರಿ, ಆಮೇಲೆ ಹುರಿಯಾಕ ಸ್ಟಾರ್ಟ್ ಮಾಡ್ರಿ. ನೆಕ್ಸ್ಟ್ ಆ ಏನೇನು ಬೆಂಡೆಕಾಯಿ ಹುರಿದಿರಲ್ಲ ಅದನ್ನ ತಂದ ನೀವು ಕಾರು ಕಲ್ಲ ಹಾಕ್ಬೇಕಾಕೈತ್ರಿ. ಸ್ವಲ್ಪ ಅದಕ್ಕೆ ಉಪ್ಪು ಹಾಕ್ರಿ, ಎರಡ ಕಾಳು ಜೀರಿಗೆ, ಅಂದ್ರೆ ಎರಡ ಅಂದ್ರೆ ಎರಡ ಅಲ್ರಿ, ಸ್ವಲ್ಪ ಜೀರಿಗೆ,
ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಹಾಕೊಂಡ್ರಿ. ಕೊತ್ತಂಬರಿ ಹಾಕಿ ಈಗ ಚಟ್ನಿ ಕುಟ್ಟನ್ರಿ.
ಈ ಬೆಂಡೆಕಾಯಿ ಚಟ್ನಿ ರೀ ಬಿಸಿ ಜೋ ರೊಟ್ಟಿ ಜೊತೆ ತಿಂದ್ರಿ ರೀ ಮಸ್ತ್ ಇರ್ತೈತ್ರಿ. ಅದ್ರಾಗ ಏನಂತಿ ಇದನ್ನ ಹಡದ್ ಬಾಣ್ತ್ಯಾರಿಗೆ ಬೆಂಡೆಕಾಯಿ ಚಟ್ನಿ ಜೋಳದ ರೊಟ್ಟಿ ಯಾಕೆ ಕೊಡ್ತಾರಂದ್ರ ರೀ ನಡ ಗಟ್ಟಿ ಆಗ್ಲತ್ತೆ ಕೊಡ್ತಾರೆ. ಇದನ್ನ ಡಿಲಿವರಿ ಆಗಿ ಒಂದು ಹದಿನೈದು ದಿನ ನಂತರ ಬಿಸಿ ಬಿಸಿ ಜೋಳದ ರೊಟ್ಟಿ ಇದನ್ನ ಬೆಂಡೆಕಾಯಿ ಚಟ್ನಿ ಕೊಡ್ಬೋದ್ರಿ. ಅದಕ್ಕೆ ನಡ ಗಟ್ಟಿನೂ ಆಕತ್ರಿ ಮತ್ತ ಆರೋಗ್ಯಕ್ಕೆ ಒಳ್ಳೇದ್ರಿ ಇದು.
ಅದನ್ನ ಚಂದಂಗೆ ನಿಮಗೆ ಕುಟ್ಟಬೇಕಾಕೈತ್ರಿ. ಈಗ ಇಲ್ಲಿ ಇಷ್ಟು ಕುಟ್ಟಿದ್ರಿ ಅಂತಂದ್ರೆ ಬೆಂಡೆಕಾಯಿ ಚಟ್ನಿ ಭಾಳ ಭಾರಿಯಾಗಿ ರೆಡಿ ಆಗ್ತೈತಿ. ಈಗ ಚಪಾತಿ ಮಾಡಕ ಶುರು ಮಾಡೋರಿ. ಫಸ್ಟಿಗೆ ನಾದಿಟ್ಟಿರ್ತೇವ್ರಲ್ಲ ಆ ಕಣಕ, ಅದನ್ನ ಒಮ್ಮೆ ಎಣ್ಣೆ ಹಚ್ಚಿ ಮೆದ್ಕೋಬೇಕ್ರಿ. ಚಪಾತಿ ಮಾಡೋ ತಗಡ ಮೇಲೆ ಚಂದಂಗಿ ಸ್ವಲ್ಪ ಎಣ್ಣೆ ಹಚ್ಚಿ ಅದನ್ನ ಮೆದ್ಕೊಂಡ ಇಟ್ಕೋರಿ. ಚಪಾತಿ ಮಾಡಕ ಸ್ಟಾರ್ಟ್ ಆಗೈತ್ರಿ. ಇಲ್ಲಿ ಎರಡೆರಡು ಅಂದ್ರೆ ಪದ್ರ ಪದ್ರ ಚಪಾತಿ ಐತ್ರಲ್ಲ, ಸಣ್ಣ ಸಣ್ಣ ಎರಡು ಉಳ್ಳಿ ಮಾಡಿ ಆಮೇಲೆ ಅದಕ್ಕ ಎಣ್ಣೆ ಹಚ್ಚಿ ನಾವೊಂದಕ್ಕ ಹಿಟ್ಟು ಹಚ್ಚಿ ಅದ್ರ ಮೇಲೆ ಇನ್ನೊಂದು ಹಿಟ್ಟು ಅದನ್ನ ಹೆಂಗ್ ಹೆಂಗ್ ಲಟ್ಸೋದ್ರಿ ಅಷ್ಟೇ ಐತಿ ಕೆಲಸ.
ಇದಕ್ರಿ ಉಳ್ಳಿ ಮ್ಯಾಗ ಉಳ್ಳಿ ಇಟ್ಟ ಚಪಾತಿ ಮಾಡೋದು ಅಂತಾರ್ರಿ, ಪದರ ಚಪಾತಿನೂ ಅಂತಾರ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಪದರ ತಾನ ಬಿಸ್ತತ್ ನೋಡ್ರಿ.
ನೋಡ್ಬೋದ್ರಿ ನೀವು, ಅದ ಪದ್ರ ಪದ್ರಾಗಿ ಎಷ್ಟು ಚಂದಂಗಿ ಆರಾಮ್ ಸರಿಯಾಗಿ ಬಿಚ್ಚಿ ಬರ್ತೈತ್ರಿ ಹಿಂಗೆ ಚಪಾತಿ. ಒಂದ್ರಾಗ ಎರಡು ಚಪಾತಿ ತೆಳ್ಳಗ ಮೆತ್ತಗ ಸಾಫ್ಟ್ ಚಪಾತಿ ರೀ.
ಚಪಾತಿ ರೆಡಿ ಆಗ್ಯಾವ ರೀ. ಅದಕ್ಕ ಈಗ ನೆಕ್ಸ್ಟ್ ಹಿಂಗ್ ಮೆಣಸ್ ಮಾಡು. ಹಿಂಗ್ ಮೆಣಸ್ ಅಂದ್ರ ಊಟದಾಗ ಏನ್ರ ಸೈಡ್ ಡಿಶ್ ಇತ್ತಂತ ಕೊರಿ ಚಲೋ ಅನಸ್ತತಿ ಊಟಕ್ಕ. ಅದಕ್ಕ ಈಗ ಲಾಸ್ಟಿಗೆ ಉಳ್ದೈತ್ರಲ್ಲ ಬೆಂಡಿಕಾಯಿ ಕರ್ದೈತಿ, ಅದ್ರಾಗ ಹಿಂಗ್ ಮೆಣಸ್ ಮಾಡಿಬಿಡ್ ನೋಡಿ. ಈಗ ಮಸ್ತ್ ಆಗಿರುವಂತ ಈ ಹಿಂಗ್ ಮೆಣಸ್ ನೋಡು ಬರ್ರಿ. ಹಿಂಗ ಮೆಣಸಿನ್ಕಾಯಿ ಹಾಕಿರಿ ಚೆನ್ನಾಗಿ. ಆ ಮೆಣಸಿನ್ಕಾಯಿ ಸ್ವಲ್ಪ ಹುರ್ಕೋತ ಅದ್ರ ಜೊತೆ ಈ ಬಿಳಿ ಎಳ್ಳು, ಸ್ವಲ್ಪ ಇಂಗು, ಅದಾದ ಮೇಲೆ ಕರೆಕ್ಟಾಗಿ ಒಂದು ಹಿಟ್ಟು ನೋಡ್ಕೊಂಡು ಉಪ್ಪನ್ನ ಹಾಕ್ರಿ. ಹಿಂಗ ಮೆಣಸನ್ನ ಕರೆಕ್ಟಾಗಿ ಹೆಂಗಂತೇಳಿ ಈಗಾಗಲೇ ನಾವು ಮಾಡಿ ತೋರಿಸಿದ್ದೇವೆ. ಅದಕ್ಕೆ ಇಲ್ಲಿ ಒಂದು ಸಿಂಪಲ್ ಆಗಿ ಸ್ವಲ್ಪ ಅದಕ್ಕೆ ಜೀರಿಗೆ ಪುಡಿ ಹಾಕಿ ತಿರುವಾಡಿ ಮುಗಿಸಿಬಿಡ್ತೇವೆ ರೀ.
ಉರಿ ಸಣ್ಣ ಇಟ್ಟ ಚೆನ್ನಾಗಿ ಹಿಂಗ ಒಂದ್ ಸ್ವಲ್ಪ ಹುರಿಬೇಕ್ರಿ. ಆಯ್ತ್ರಿ, ಊಟಕ್ಕೆ ಮಧ್ಯಾಹ್ನ ಊಟಕ್ಕಂತೂ ರೆಡಿ ಆತ್ರಿ. ಮೊಳಕೆ ಕಾಳು ಪಲ್ಯ ಆತ್ರಿ, ಬೆಂಡೆಕಾಯಿ ಚಟ್ನಿ ಆತ್ರಿ, ಹಿಂಗ ಮೆಣಸು ಮಾಡಿದೀವ್ರಿ, ಪದರ ಚಪಾತಿ ಮಾಡಿದಿವ್ರಿ. ಬರ್ರಿ ಎಟ್ರು ಊಟ ಮಾಡಕ್ರಿ.
ಎಲ್ಲಾನು ರೆಡಿ ಐತ್ರಿ. ಏಕದಮ್ ಪದ್ಧತಿ ಆಗಿರುವಂತಹ ಈ ಮಸ್ತ್ ಆಗಿರುವಂತಹ ಮಧ್ಯಾಹ್ನ ಊಟ Amma Magana kairuchi ಒಳಗ ಸಿಂಪಲ್ ಆಗಿ ರೆಡಿ ಆಗೈತ್ರಿ. ಹಾಗಾದ್ರ ನಾವ್ ಅನ್ಕೋತೀವಿ ನಿಮ್ಗ ಈ ರೆಸಿಪಿಗಳು ಇಷ್ಟ ಆಗಿದಾವು ಅಂತ ಹೇಳಿ. ಹಿಂಗ್ ಮನಸ್ಸನ್ನ ಪದ್ಧತಿಯಾಗಿ Saviruchiya sobaguದಾಗ ಕಂಪ್ಲೀಟ್ ಆಗಿ ತೋರಿಸಿದೀವಿ. ಅದನ್ನು ನೋಡಿಲ್ಲ ಅಂತಂದ್ರ ನೋಡ್ಕೊಂಡು ಬರ್ಬೋದ್ರಿ. ಭಾಳ ಸಿಂಪಲ್ ಆಗಿ ಮಸ್ತ್ ಆಗಿ ಮಾಡೋದು ತೋರಿಸಿದೀವಿ. ಹಂಗ ಮತ್ತ ನಾವು ಬೇರೆ ಯಾವ ರೆಸಿಪಿಗಳನ್ನ ತೋರ್ಸ್ಬೇಕನ್ನೋದನ್ನ ಕಮೆಂಟ್ನಾಗ ತಿಳಿಸ್ರಿ. ಹಂಗ ಮತ್ತೇನ್ರಿ ಮತ್ತೇನ್ರಿ ಅಂತಂದ್ರೆ ಇನ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ.
ಹ್ಮ್
ಮತ್ತೆ ಸಿಗ್ತೀವಿ ಮತ್ತೊಂದು ಮಗದೊಂದು ರೆಸಿಪಿ ಜೊತೆ ರೀ. ಅಲ್ಲಿವರೆಗೂ ನೋಡ್ಕೋತಾ ಇರಿ Amma Magana kairuchi ಹಾಗೂ Saviruchiya sobagu. ಧನ್ಯವಾದಗಳು.
ಧನ್ಯವಾದಗಳು.